ಎಲ್ರಿಗೂ ನಮಸ್ಕಾರಗಳು. ಇವತ್ತು ನಾನು ಶಾವಿಗೆ ಮತ್ತು ಕಾಯಲನ್ನು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ಮೊದಲು ಕಾಯಿ ಹಾಲನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದನ್ನು ಮಾಡೋದಕ್ಕೆ 2 ಕಪ್ಪಿನಷ್ಟು ಕಾಯಿ ತುರಿನ ತೊಗೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. 2 ಕಪ್ಪು ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ 1 ಚಮಚದಷ್ಟು ಗಸಗಸೆನ ಸೇರಿಸ್ಕೋಬೇಕು. ನಂತರ 2 ಏಲಕ್ಕಿ ಕಾಯಿನ ಬಿಡಿಸಿಟ್ಕೊಂಡಿರೋದನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ತುಂಬ ಸಣ್ಣದಾಗಿ ರುಬ್ಕೋಬೇಕು. ಈಗ ಇದನ್ನು ರುಬ್ಕೊಂಡಾಗಿದೆ. ತುಂಬ ಸಣ್ಣಕ್ಕೆ ಇದನ್ನು ನುಣ್ಣಗೆ ರುಬ್ಕೋಬೇಕು. ರುಬ್ಬಿ ಇಟ್ಕೊಂಡಿರೋದನ್ನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಗಟ್ಟಿಗೆ ಇದನ್ನು ರುಬ್ಕೊಂಡಿದ್ದೀನಿ, ತುಂಬ ತೆಳುವಾಗಿ ರುಬ್ಕೋಬಾರ್ದು. ಇಷ್ಟು ರುಬ್ಕೊಂಡ್ರೆ ಸಾಕಾಗುತ್ತೆ. ಇದಾದಮೇಲೆ ನಾನಿಲ್ಲಿ 1 ಕಪ್ಪಿನಷ್ಟು ಬೆಲ್ಲನ ತೊಗೊಂಡಿದ್ದೀನಿ. 2 ಕಪ್ಪು ಕಾಯಿ ತುರಿಗೆ 1 ಕಪ್ಪಿನಷ್ಟು ಬೆಲ್ಲ ಮೆಜರ್ಮೆಂಟು ಕರೆಕ್ಟಾಗಿರುತ್ತೆ. ಇದು ಬೆಲ್ಲ ಕರಗೋವಷ್ಟು ಮಾತ್ರ ನೀರನ್ನು ಹಾಕ್ಕೋಬೇಕು. ಅಂದರೆ ಒಂದು 5ರಿಂದ 6 ಚಮಚದಷ್ಟು ಮಾತ್ರ ನೀರನ್ನು ಸೇರಿಸ್ಕೋಬೇಕು. ಚೆನ್ನಾಗಿ ಬೆಲ್ಲನ ಕರಗಿಸ್ಕೋಬೇಕು. ಬೆಲ್ಲ ಎಲ್ಲ ಕರಗಿಸ್ಕೊಂಡಾದಮೇಲೆ ನೊರೆ ನೊರೆ ಥರ ಬರುತ್ತಲ್ಲ, ಆಗ ಗ್ಯಾಸನ್ನು ಆಫ್ ಮಾಡ್ಕೋಬೇಕು. ಪಾಕನ ಮಾಡಬಾರ್ದು, ಬರೀ ಬೆಲ್ಲ ಮಾತ್ರ ಕರಗಿಸ್ಕೊಂಡ್ರೆ ಸಾಕು. ಈಗ ಸ್ಟವ್ ಆಫ್ ಮಾಡಿದ್ಮೇಲೆ ಈ ರೀತಿಯಾಗಿರುತ್ತೆ. ಇದಾಗಿದೆ. ಇದನ್ನು ರುಬ್ಕೊಂಡಿರ್ತೀವಲ್ಲ ಕಾಯಿ ಹಾಲಿಗೆ ಇದನ್ನು ಸೇರಿಸ್ಕೋಬೇಕು. ಒಂದು ಜರಡಿಲಿ ಸೋಸ್ಕೊಂಡು ಇದನ್ನು ಹಾಕೋಬೇಕು. ಕಲಸ್ಕೊಂಡು ಒಂದು ಸಲ, ಆಮೇಲೆ ನೆಕ್ಸ್ಟು ಇನ್ನೊಂದು ಸಲ ಹಾಕ್ಕೊಂಡ್ರೆ ಸರಿಯಾಗುತ್ತೆ. ಈಗ ಒಂದು ಸಲ ಕಲಸ್ಕೊಂಡಿದ್ದೀನಿ ಹಾಕ್ಕೊಂಡು. ನಂತರ ಮಿಕ್ಕಿದ್ದನ್ನು ಮತ್ತೆ ಸೋಸ್ಕೊಂಡು ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಕಲಸ್ಕೋಬೇಕು. ಕಾಯಿ ಹಾಲು ಸ್ವಲ್ಪ ಮೀಡಿಯಮ್ ಅದಕ್ಕೆ ಇದ್ದರೆ ಚೆನ್ನಾಗಿರುತ್ತೆ. ಮಿಕ್ಕಿರೋದನ್ನು ಇದಕ್ಕೆ ನಾನು ಸೋಸ್ಕೊಂಡು ಹಾಕ್ಕೊಂಡಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡ್ರೆ ಕಾಯಿ ಹಾಲು ರೆಡಿ ಆಗುತ್ತೆ. ನಾನು ಮೀಡಿಯಮ್ ಅದಕ್ಕೆ ಇಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲು ಕಾಯಿ ಹಾಲನ್ನು ರೆಡಿ ಮಾಡಿ ಇಟ್ಕೊಂಡಾದಮೇಲೆ ಶಾವಿಗೆನ ಒತ್ಕೋಬೇಕು. ಈಗಿದು ರೆಡಿಯಾಗಿದೆ ಕಾಯಿ ಹಾಲು. ಇದಾದಮೇಲೆ ಒಂದು ಬಾಣಲಿಗೆ ನಾನು 4 ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ.
ಒಂದೇ ಕಪ್ಪಿನಿಂದ ಎಲ್ಲ ಅಳತೆಗಳನ್ನು ಮಾಡ್ಕೋಬೇಕು. ಕಾಯಿ ತುರಿನೂ ಅಷ್ಟೇ, ನೀರನ್ನು ಅಷ್ಟೇ, ಮತ್ತು ಅಕ್ಕಿ ಹಿಟ್ಟನ್ನು ಅಷ್ಟೇ ಒಂದೇ ಅಳತೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು 4 ಕಪ್ಪಿನಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ನಂತರ ನೀರಿಗೆ 2 ಚಮಚದಷ್ಟು ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ಮೊದಲು 1 ಚಮಚ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಂತರ ಇನ್ನೊಂದು ಚಮಚನ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಒಟ್ಟಾರೆ 2 ಕಪ್ಪಿಗೆ 2 ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಬೇಯಿಸ್ಕೋಬೇಕು. ಇದನ್ನು ಒಂದು ಕುದಿ ಬರೋವರೆಗೂ ಇದನ್ನು ಬೇಯಿಸ್ಕೊಂಡಾದಮೇಲೆ 2 ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೋಬೇಕು. 4 ಕಪ್ಪು ನೀರಿಗೆ 2 ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡ ನಂತರ ಈ ರೀತಿಯಾಗಿ ಕುದಿ ಬರಬೇಕು. ಬಂದ ನಂತರ ಅಕ್ಕಿ ಹಿಟ್ಟನ್ನು ಕಲಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಕಲಿಸ್ಕೊಬೇಕು. ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ನೀರು ಮತ್ತು ಅಕ್ಕಿ ಹಿಟ್ಟನ್ನು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಲೆನ ಆಫ್ ಮಾಡ್ಕೋಬೇಕು. ಇನ್ನೂ ನಾನು ಪೂರ್ತಿಯಾಗಿ ಕಲಿಸ್ಕೊಂಡಿಲ್ಲ. ಇದನ್ನು ಪೂರ್ತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಒಲೆನ ಆಫ್ ಮಾಡಿಕೊಂಡು ನಂತರ ಇದನ್ನು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಲೆ ಮೇಲೇ ಮಾಡ್ಕೋಬೇಕು. ಸಾಕು, ಇಷ್ಟ ಆಗಿದೆ. ಒಲೆನ ಆಫ್ ಮಾಡ್ಕೊಂಡಿದ್ದೀನಿ. ನಂತರ ಇದನ್ನು ತಣ್ಣಗಾಗೋಕ್ಕೆ ಬಿಟ್ಬಿಟ್ಟು ಕಲಿಸ್ಕೋಬೇಕು. ಈಗಿದು ತಣ್ಣಗಾಗಿದೆ. ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಕೈಯಲ್ಲಿ ನೀರನ್ನು ಕೈಯಲ್ಲಿ ಮಾಡಿಕೊಂಡು ನೀರು ಕೈ ಮಾಡಿಕೊಂಡು ಇದನ್ನು ಅಂಟ್ಕೋಬಾರ್ದು ಅಂತ ಚೆನ್ನಾಗಿ ಮಿತ್ಕೋಬೇಕು. ನಾದ್ಕೊಂಡು ಚೆನ್ನಾಗಿ ಮಿತ್ಕೊಂಡು ಇಟ್ಕೋಬೇಕು. ಇದನ್ನು ಉಂಡೆನ ಉಂಡೆ ಮಾಡಿ ಇಟ್ಕೋಬೇಕು. ಈಗ ಇದನ್ನು ನಾನು ನಾದ್ಕೊಂಡಿದ್ದೀನಿ. ಸ್ವಲ್ಪ ಕೈಗೆ ಎಣ್ಣೆನ ಹಚ್ಕೊಂಡು ಮಿತ್ಕೊಳ್ಳೋದ್ರಿಂದ ಚೆನ್ನಾಗಿ ಬರುತ್ತೆ. ಉಂಡೆನ ಮಾಡಿಟ್ಕೋಬೇಕು ಈ ರೀತಿಯಾಗಿ. ಎಲ್ಲ ಉಂಡೆಗಳನ್ನು ಮಾಡಿ ಇಟ್ಕೊಂಡಾಗಿದೆ. 5 ಉಂಡೆ ಆಗಿದೆ ಇದರಲ್ಲಿ. ಈಗ ಇದನ್ನು ಬೇಯಿಸ್ಕೋಬೇಕು. ಬೇಯಿಸ್ಕೊಳ್ಳೋ ತಟ್ಟೆಗೆ ಎಣ್ಣೆನ ಹಚ್ಕೋಬೇಕು. ಎಲ್ಲ ಕಡೆಯೂ ಇದನ್ನು ಹಚ್ಕೊಂಡು ಮಾಡಿಟ್ಕೊಂಡಿರೋ ಉಂಡೆನ ಈ ತಟ್ಟೆಗೆ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡಾದಮೇಲೆ ಇಡ್ಲಿ ಪಾತ್ರೆ ಇರುತ್ತಲ್ಲ, ಅದರಲ್ಲಿ ಬೇಯಿಸ್ಕೋಬೇಕು.
ನಾನಿಲ್ಲಿ ಎಲ್ಲನೂ ತಟ್ಟೆಗೆ ಜೋಡಿಸ್ಕೊಂಡಾದಮೇಲೆ ಒಂದು ಇಡ್ಲಿ ಪಾತ್ರೆಗೆ ಕಾಲು ಭಾಗದಷ್ಟು ನೀರನ್ನು ಹಾಕಿ ಕುದಿಯೋಕ್ಕೆ ಇಟ್ಟಿದ್ದೀನಿ. ನೀರು ಕುದಿಸ್ಕೋಬೇಕು. ನೀರು ಕುದಿಸ್ಕೊಂಡಾದಮೇಲೆ ಜೋಡಿಸ್ಕೊಂಡಿರೋ ತಟ್ಟೆನ ಇದರಲ್ಲಿಟ್ಟು ಬೇಯಿಸ್ಕೋಬೇಕು. 10 ನಿಮಿಷದಷ್ಟು ಬೇಯಿಸ್ಕೊಂಡ್ರೆ ಸಾಕು. ಇಡ್ಲಿ ಪಾತ್ರೆಯಲ್ಲೇ ಬೇಯಿಸ್ಕೋಬೋದು, ಇಲ್ಲ ಬೇರೆ ಯಾವ ರೀತಿ ಬೇಕಾದರೂ ಇದನ್ನು ಬೇಯಿಸ್ಕೋಬೋದು. ಈಗ ಇದಾಗಿದೆ, 10 ನಿಮಿಷ ಬೇಯಿಸ್ಕೊಂಡಾಗಿದೆ. ಹಿಟ್ಟು ಬಿಸಿ ಇದ್ದಾಗಲೇ ಉಂಡೆ ಬಿಸಿ ಇದ್ದಾಗಲೇ ಒತ್ಕೊಬೇಕು ಶಾವಿಗೆನ, ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಒತ್ತಲಿಕ್ಕೆ ಶಾವಿಗೆ ಒಳ್ಳಿಗೆ ಎಲ್ಲ ಕಡೆಯೂ ಎಣ್ಣೆನ ಹಚ್ಕೋಬೇಕು. ಶಾವಿಗೆ ಒತ್ತೋ ಇದಕ್ಕೂ ಹಚ್ಕೋಬೇಕು. ಹಚ್ಕೊಂಡಾದಮೇಲೆ ಇದನ್ನು ಸ್ವಲ್ಪ ಉಂಡೆನ ಮಿತ್ಕೊಂಡು ಇದಕ್ಕೆ ಹಿಡಿಯೋ ಥರ ಮಿತ್ಕೋಬೇಕು ಉಂಡೆನ. ಶಾವಿಗೆ ಒತ್ತೋ ತಟ್ಟೆಗೂ ಸಹ ಎಣ್ಣೆನ ಹಚ್ಚಿ ಇಟ್ಕೋಬೇಕು, ಅಂಟ್ಕೊಳ್ಳಲ್ಲ. ಅದು ಎಣ್ಣೆನ ಹಚ್ಚಿ ಇಟ್ಕೊಳ್ಳೋದ್ರಿಂದ ಶಾವಿಗೆ ತಟ್ಟೆಗೆ ಅಂಟ್ಕೊಳ್ಳಲ್ಲ. ತಟ್ಟೆಗೂ ನಾನು ಹಚ್ಚಿ ಇಟ್ಕೊಂಡಿದ್ದೀನಿ. ನಂತರ ಕೈಗೂ ಎಣ್ಣೆನ ಹಚ್ಕೊಂಡಾದಮೇಲೆ ಈ ರೀತಿಯಾಗಿ ಉಂಡೆನ ಮಾಡ್ಕೋಬೇಕು. ಒರಳಿಗೆ ಹಿಡಿಯೋ ಥರ ಅದನ್ನು ಮಾಡಿಕೊಂಡು ಹಾಕ್ಕೊಂಡು ಒತ್ಕೋಬೇಕು. ಇದಾದಮೇಲೆ ಎಣ್ಣೆನ ತಟ್ಟೆಗೆ ಸರ್ವಿ ಇಟ್ಕೊಂಡಿರ್ತೀವಲ್ಲ ನಾವು, ಅದಕ್ಕೆ ಇದನ್ನು ಒತ್ಕೊಬೇಕು. ಶಾವಿಗೆನ ಉದ್ದಕ್ಕಾದರೂ ಒತ್ಕೊಬೋದು ಮತ್ತು ರೌಂಡಕ್ಕಾದರೂ ಒತ್ಕೋಬೋದು. ನಮಗೆ ಯಾವ ರೀತಿ ಬೇಕು ಆ ರೀತಿ ಶಾವಿಗೆನ ಒತ್ಕೋಬೇಕು. ನಾನಿಲ್ಲಿ ಉದ್ದಕ್ಕೆ ಶಾವಿಗೆನ ಒತ್ಕೋತೀನಿ ನೋಡಿ. ಈ ರೀತಿಯಾಗಿ ಶಾವಿಗೆನ ಒತ್ಕೋತಾ ಇದ್ದೀನಿ. ಚೆನ್ನಾಗಿ ಬಂದಿದೆ, ಸ್ಮೂತಾಗಿ ಮೃದುವಾಗಿ ಬಂದಿದೆ ಶಾವಿಗೆ. ಈ ರೀತಿಯಾಗಿ ಬಂದರೆ ಚೆನ್ನಾಗಿದೆ ಅಂತ ಶಾವಿಗೆ. ನೋಡಿ, ಈ ರೀತಿಯಾಗಿ ಶಾವಿಗೆ ಬರಬೇಕು. ಚೆನ್ನಾಗಿ ಬಂದಿದೆ ಇದು. ಹಿಟ್ಟು ಎಲ್ಲ ಚೆನ್ನಾಗಿ ಬೆಂದು ಇದ್ದರೆ ಚೆನ್ನಾಗಿ ಬರುತ್ತೆ. ಕಲಸ್ಕೊಂಡು ತಿಂತಾಯಿದ್ರೆ ಉಡಿ ಉಡಿಯಾಗಿರಬೇಕು. ಈಗ ಶಾವಿಗೆ ರೆಡಿಯಾಗಿದೆ. ಶಾವಿಗೆ ಕಾಯಾಲನ್ನು ತಿನ್ನಬೇಕು ಅಂತ ಅನ್ನಿಸ್ದಾಗ ಈ ರೀತಿಯಾಗಿ ಮಾಡಿಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಶಾವಿಗೆ ರೆಡಿಯಾಗಿದೆ. ತಿನ್ನಲಿಕ್ಕೆ ಶಾವಿಗೆ ಮತ್ತು ಕಾಯಾಲು ಎರಡೂ ರೆಡಿಯಾಗಿದೆ. ಧನ್ಯವಾದಗಳು.